ಶರೀರ ಜಗತ್ತನ್ನು ಬಿಟ್ಟು ಹೋಗುವಾಗ ಜೀವದ ಜೊತೆಗೆ ಯಾವುದೂ ಬರೋದಿಲ್ಲ. ಆ ಜೀವ ಇರುವಾಗ ಪುಣ್ಯ ಮಾಡಿದ್ರೆ ಪುಣ್ಯ ಬರ್ತದ, ಪಾಪ ಕಾರ್ಯಗಳನ್ನು ಮಾಡಿದ್ರೆ ಪಾಪ ಬರುತ್ತದ. ಎರಡೇ ಬರೋದು, ಒಂದು ಪುಣ್ಯ, ಒಂದು ಪಾಪ. ಅದಕ್ಕೆ ಒಂದಿಷ್ಟು ಏನು ಮಾಡೋದು? ನೀಡೋದು. ನೀಡೋದ್ರಿಂದ ಕೈಗಳಿಗೆ ಭೂಷಣ. ಬಳಿ ಹಾಕೋದ್ರಿಂದ ಅಲ್ಲ, ಉಂಗುರ ಹಾಕೋದ್ರಿಂದ ಅಲ್ಲ, ವಾಚ್ ಕಟ್ಟೋದ್ರಿಂದ ಅಲ್ಲ. ಅದಕ್ಕೆ ಅವರು ಹೇಳಿದಾರ ಜ್ಞಾನಿಗಳು, ಏನು? ಹಸ್ತಸ್ಯ ಭೂಷಣಂ ದಾನಂ. ಒಂದಿಷ್ಟು ದಾನ ಧರ್ಮವನ್ನ ಮಾಡೋದನ್ನ ಕಲಿ. ಮತ್ತ ಮಾಡೋದ್ರೊಳಗೂ ಹಿಂಗಿರ್ಬೇಕಲ್ಲ, ನಾವು ಚಲೋ ಊಟ ಮಾಡೋದು ಪದಾರ್ಥವನ್ನ ಭಿಕ್ಷುಕರಿಗೆ, ಏನೂ ಇರಲಾರ್ದವ್ರಿಗೆ ನಿನ್ನಿದು ಮೊನ್ನಿದು ಹಳಸಿದ್ದು ಎಂದೂ ನೀಡಬಾರದು. ನೀಡೋದಿತ್ತಂದ್ರೆ ನಮಗೆ ಯಾವುದು ಹಿತ ಅನಿಸ್ತದ, ನಮಗೆ ಯಾವುದು ಒಳ್ಳೇದು ಅನಿಸ್ತದ, ನಮಗೆ ಯಾವುದು ಹಿಡಿಸ್ತದ, ಅವ್ರದ್ದು ಒಂದು ಜೀವಂತ ತಿಳ್ಕೊಂಡು ನಾವು ಬಿಸಿದು ಊಟ ಮಾಡ್ತಿದ್ರ ಅವ್ರಿಗೆ ಬಿಸಿದನ್ನ ನೀಡಬೇಕು. ಮತ್ತು ನಾವು ಬಿಸಿದುಂಡು ಬಂದವ್ರಿಗೆ ಹಳಸಿದ್ದು ನೀಡಿದೇವೆ ಅಂದ್ರೆ ಇದಕ್ಕೆ ಧರ್ಮ ಅಂತಾರೇನು ಅನ್ನೋದಿಲ್ಲ. ಅದಕ್ಕೊಂದಿಷ್ಟು ಏನು ಮಾಡೋದು, ನೀಡುವಾಗನೂ ಸಹಿತ ಎಚ್ಚರದಿಂದ ನೀಡೋದು. ಒಬ್ಬ ಹೆಣ್ಮಗಳು ಸಿರಿವಂತರ ಮನಿ ಮದುವೆ ಆಗಿತ್ತು. ಅವ್ರ ಮನೆಯೊಳಗೆ ಮದುವೆ ಆಗಿ ಒಂದು ತಿಂಗಳಾಗಿತ್ತು. ಹಳೆ ಕಾಲದ ಕತೆ ಇದು, ಈಗಿಂದಲ್ಲ. ಹಳೆ ಕಾಲದೊಳಗೆ ಮನೆಯೊಳಗೆ ಲಗ್ನ ಆತಂದ್ರೆ ತಿಂಗಳಾಂಗಟ್ಲೆ, ಒಂದು ವಾರ ಅಲ್ಲ, ಒಂದು ದಿವಸ ಅಲ್ಲ, ತಿಂಗಳಾವಧಿ ಏನು ಮಾಡ್ತಿದ್ರು, ಮನೆಯೊಳಗೆ ವೈಭವ ತುಂಬುತ್ತಿತ್ತು. ಹಳ್ಳಿಯೊಳಗೆ ಲಗ್ನಕ್ಕಂತ ಓಣ್ಯಾಗ ಹಿಟ್ಟು ಹಾಕಿರೋದಿಲ್ಲ ರೊಟ್ಟಿ ಮಾಡಾಕ, ಹಂಗೆ ಹಾಕ್ಸಿದ್ರು ಅವ್ರ ಮನ್ಯಾಗ ಹಿಟ್ಟು ಹಾಕಿ ಬಂದಿದ್ರು ಊರು ಮನೆ ಮಂದಿಗೆಲ್ಲ. ಅವರು ರೊಟ್ಟಿ ಮಾಡಿ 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 ಕೊಟ್ಟಿದ್ರು. ಒಂದು ಅರ್ವಿದು ಜೋಳಿಗೆ ಮಾಡಿ ಅದ್ರೊಳಗೆ ರೊಟ್ಟಿ ಒಟ್ಟಿದ್ರು. ಅಂಥವ್ರ ಮನೆಗೆ ಒಬ್ಬ ಭಿಕ್ಷಾಂದೇಹಿ ಅಂತ ಭಿಕ್ಷುಕ ಬಂದ. ವಯೋವೃದ್ಧ, ಮೂವತ್ತೆರಡರಾಗ ಮೂವತ್ತು ಹೋಗಿದ್ವು. ಏನು ಹಲ್ಲ, ವಯೋವೃದ್ಧ ಅಂದ್ರೆ ತಿಳಿತದಲ್ಲ. ಮೂವತ್ತೆರಡರಾಗ ಮೂವತ್ತು ಹೋಗಿದ್ವು, ಎರಡ ಉಳಿದಿದ್ದು. ಅಂತ ಒಬ್ಬ ಮುದುಕ ಮನುಷ್ಯ ಭಿಕ್ಷುಕ ಭಿಕ್ಷಾಂದೇಹಿ ಅಂತ ಬಂದ.
ಅದ ಸಮಯದೊಳಗ ಒಳಗ ಬಿಸಿ ರೊಟ್ಟಿ ಮಾಡಾಕತ್ಯಾರ ಯಾರಿಗೆ? ತಮಗಾಗಿ. ಮತ್ತು ತಾವು ಬಿಸಿ ರೊಟ್ಟಿ ತಿಂತಾರಂದ ಬಳಿಕ ಅವನಿಗೂ ಎರಡು ಬಿಸಿ ರೊಟ್ಟಿ ನೀಡಬೇಕಾಗಿತ್ತು. ಹಂಗ ಮಾಡಲಿಲ್ಲ. ಹೆಣ್ಮಗಳು ಏನು ಮಾಡಿದ್ಲು, ಮತ್ತು ಮನ್ಯಾಗ ಲಗ್ನ ಆಗಿತ್ತಲ್ಲ ಒಂದು ತಿಂಗಳದಿಂದ, ಊರು ಮಂದಿ ರೊಟ್ಟಿ ಮಾಡಿ ಮಾಡಿ ಕೊಟ್ಟಿದ್ರಲ್ಲ, ಅವು ಹಂಗ ಇದ್ವಲ್ಲ. ಅಂತಾವು ಒಂದು ನಾಲ್ಕು ರೊಟ್ಟಿ ತಗೊಂಡು ಬಂದು ಜೋಳಿಗ್ಯಾಗ ನೀಡಿದ್ಲು. ಇದು ಪಾಪ, ಇದ ನನಗ ಮೃಷ್ಟಾನ್ನ ಭೋಜನ ಅಂತ ತಿಳ್ಕೊಂಡು ಒಂದು ಹಾಳು ದೇಗುಲದೊಳಗೆ ಹೋಗಿ ಇನ್ನೇನು ಪಾಪ ರೊಟ್ಟಿ ತಿನ್ನಬೇಕಂತ ಹೆಂಗ ತಿನ್ನಾಕ ಪ್ರಾರಂಭ ಮಾಡಿದ. ಒಂದು ತಿಂಗಳದ ರೊಟ್ಟಿ, ಕಟಿ ರೊಟ್ಟಿ, ಅದು ಯಾವ ತಾಯಿ ಮಾಡಿದ್ಲೋ ಏನೋ. ಕಟಿ ರೊಟ್ಟಿ ಆದರೂ ತೆಳ್ಳಗಿದ್ರೆ ಭಾಳ ಚಲೋ, ದಪ್ಪ ಇದ್ವು ಅಂದ್ರೆ ಏನು ಮಾಡೋದು ಅದು? ಅವು ದಪ್ಪ ಇದ್ವು, ಕಟಿನೂ ಇದ್ವು. ತಿನ್ಬೇಕಂತ ಪ್ರಯತ್ನ ಮಾಡಿದ, ಮೆಲುಕ ಹಾಕಿ ಹಾಕಿದ ಹಾಕಿ ಹಾಕಿದ. ವಯೋವೃದ್ಧ ಭಿಕ್ಷ ಇದ್ದದ್ದು ಎರಡು ಹೋದವು, ಇರುವ ಎರಡಿದ್ವು, ಅದ್ರ ಮ್ಯಾಗ ಜೀವನ ನಿಂತಿತ್ತು. ಅವು ಎರಡು ಈ ಹೆಣ್ಮಗಳು ನೀಡಿದ ರೊಟ್ಟಿ ಕಡ್ದು ಅವು ಎರಡು ಹೋದವು ಉದುರಿ. ಮಾರನೇ ದಿವಸ ಬಿಡ್ಲಿಲ್ಲ ಅವನು. ಮತ್ತ ಅದ ಮನೆಗೆನ ಭಿಕ್ಷಾಂದೇಹಿ ಅಂತ ಬಂದ. ಹೆಂಗ ರೊಟ್ಟಿ ಜೋಳಿಗೆ ಗಟ್ಟುಳ್ದ ಐತಲ್ಲ, ಬೆಕ್ ಒಂದು ತಿಂಗಳು ಬಾ ನೀನು, ಏನ್ ನೀಡುದು? ಅವ ರೊಟ್ಟಿನ ನೀಡುದು. ನಿನ್ನೆ ನಾಲ್ಕು ನೀಡಿದ್ಲು, ಇವತ್ತು ಎಂಟು ತಗೊಂಡು ಬಂದ್ಲು. ಅವ ಅಂದ, ತಾಯಿ ನಿನ್ನ ರೊಟ್ಟಿ ನಿನಗೇ ಇರಲಿ ಅಂದ. ಮತ್ತೇನ್ ನೀಡ್ಬೇಕು ನಿನಗ ಅಂದಳು. ನನಗ ರೊಟ್ಟಿದ ಅವಶ್ಯಕತೆ ಇಲ್ಲ ಈಗ, ನಿನ್ನ ರೊಟ್ಟಿ ಅವಶ್ಯಕತೆ ನಿನ್ನಿತ್ತು, ಇವತ್ತು ನಿನ್ನ ರೊಟ್ಟಿದ ಅವಶ್ಯಕತೆ ಇಲ್ಲ. ನನಗೊಂದು ಐದು ಸಾವಿರ ರೂಪಾಯಿ ಇದ್ರೆ ಜೋಳಿಗೆ ಹಾಕಿಬಿಡ ಅಂದವ. ಐದು ರೂಪಾಯಿ ಅಲ್ಲ, ಐದು ನೂರಲ್ಲ, ಐದು ಸಾವಿರ ಇದ್ರೆ ಜೋಳಿಗ್ಯಾಗ ತಂದು ನೀಡಂದ. ಯಾಕ ಅಂದಳು. ಯಾಕ ಅಂದಳ, ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಪಡ್ಬೇಕು ನೀನೀಗ ಅಂದ. ನಾಲ್ಕು ರೊಟ್ಟಿ ನೀಡಿ ನಾ ಏನು ತಪ್ಪು ಮಾಡೀನಿ ಅಂದಳು. ಯಾವ ಕಾಲದ್ದು, ಯಾವ ದಿವಸದ್ದು, ಯಾರು ಮಾಡಿದ್ದು, ತಗೊಂಡು ಬಂದು ಏನು ನಿನ್ನೆ ನಾಲ್ಕು ರೊಟ್ಟಿ ಜೋಳಿಗ್ಯಾಗ ಹಾಕಿದೆಲ್ಲ, ಅವನ ತಿನ್ನುವಾಗ ಇದ್ದದ್ದು ಎರಡು ಹಲ್ಲು ಹೋಗ್ಯಾವು. ಈಗ ನೀನು ಹುಡುಕ್ಯಾಡಿದ್ರು ಒಂದು ಹಲ್ಲು ಸಿಗುವುದಿಲ್ಲ. ನನ್ನ ಬಾಯಾಗ ಇದ್ದದ್ದು ಸಹಿತ ನಿನ್ನ ರೊಟ್ಟಿಯಿಂದನ ಎರಡು ಹಲ್ಲು ಹೋಗ್ಯಾವು. ಅದಕ್ಕೀಗ ಐದು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ನಾ ಹೋಗಿ ಹಲ್ಲಿನ ಸಟ್ ಹಾಕಿಸ್ಕೊಂಡು ಬರ್ತೀನಿ ಅಂದವ.
ಹೇಳೋ ಉದ್ದೇಶ ಏನು, ನೀಡುದ ನಿಜ ಐತೆ ಅಂದ ಬಳಿಕ ಯಾಕೊಂದಿಷ್ಟು ಚಲೋ ಪದಾರ್ಥವನ್ನು ನೀಡಬಾರದು? ನಮಗೊಂದು ಬ್ಯಾರೆ ಅವರಿಗೊಂದು ಬ್ಯಾರೆ ಅಂದ್ರೆ ಅದು ಧರ್ಮ ಆಗೋದಿಲ್ಲ, ಅದು ಅಧರ್ಮನ ಆಗ್ತದ ಹೊರತು ಧರ್ಮ ಅಂತ ಅನಿಸೋದಿಲ್ಲ. ಅದಕ್ಕೆ ನಮಗೆ ಯಾವುದು ಹಿತ ಇನ್ನೊಬ್ರಿಗೂ ಅದೇ ಹಿತ ಕೊಡುತ್ತದೆ. ಆ ದೃಷ್ಟಿಯಿಂದ ನೀಡುವಾಗನೂ ಸಹಿತ ಒಂದಿಷ್ಟು ಪ್ರಜ್ಞೆಯಿಂದ ಯಾವುದು ನೀಡಬೇಕು, ಯಾವುದು ನೀಡಬಾರದು. ಯಾವುದು ನೀಡಿದ್ರ ಆರೋಗ್ಯ ವೃದ್ಧಿ ಆಗತ್ತದ, ಯಾವುದು ನೀಡಿದ್ರ ಆರೋಗ್ಯ ಕೆಡ್ತದ, ಇದನ್ನ ಅರಿತುಕೊಂಡು ಒಂದಿಷ್ಟು ನೀಡೋದು. ಆ ಬಳಿಕ ದಾನ ಧರ್ಮಾದಿಗಳನ್ನು ಮಾಡಿದ ಬಳಿಕ ನಾನಾ ಮಾಡಿನೆನ್ನುವಂಥ ಭಾವನು ಇರಬಾರದು. ಕೆಲವರಿಗೆ ಇರುತ್ತದ, ಆ ದೇವ್ರ ಗುಡಿ ನಾನಾ ಕಟ್ಟಿಸೀನಿ, ಕಳಶ ನಂದ, ಗೋಪುರ ನಿಂದ, ನಾನು ಮಾಡೀನಿ ನಾನು ಮಾಡೀನಿ. ಮತ್ತು ಆ ದೇವಸ್ಥಾನ ಕಟ್ಟಿದ ಬಳಿಕ ಲೋಕಾರ್ಪಣೆ ಆದ ಬಳಿಕ ಊರಿಗೆಲ್ಲ ಊಟ ಯಾರು ಹಾಕ್ಸಿದ್ರು? ನಾನಾ ಹಾಕ್ಸೀನಿ. ಹಿಂಗ ಅಂದ್ರಪ್ಪ ಅಂದ್ರ ಅದು ದಾನ ಧರ್ಮ ಆಗೋದಿಲ್ಲ. ಮಾಡಬೇಕು, ಮಾಡಿದ ಬಳಿಕ ಮರೆತು ಬಿಡ್ಬೇಕು. ಅಪ್ಪಗಳು ಎರಡು ಮಾತು ಹೇಳ್ಯಾರ, ಗೊತ್ತದನ? ಅಪ್ಪಗಳು ಒಂದೆರಡು ಚಲೋ ಮಾತು ಹೇಳ್ಯಾರ. ಯಾರಿಗಾದ್ರೂ ನೀವು ಒಳ್ಳೇದು ಮಾಡಿದ್ದಿ ಅಂದ್ರ ನಾ ಮಾಡೀನಿ ನಾ ಮಾಡೀನಿ ಅನ್ಕೋತ ತಿರುಗಾಡಬೇಡ. ನೀ ಇನ್ನೊಬ್ರಿಗೆ ಮಾಡಿದ್ದೆ ಅಂದ್ರೆ ನಿನಗೆ ಮತ್ತೊಬ್ರು ಮಾಡಿರ್ತಾರ. ಅದಕ್ಕೆ ನೀ ಏನಾದರೂ ಯಾವುದಾದ್ರೂ ಪುಣ್ಯದ ಕಾರ್ಯ ಆಗಲಿ, ಒಳ್ಳೆಯ ಕಾರ್ಯ ಆಗಲಿ, ಸತ್ ಕಾರ್ಯ ಆಗಲಿ ಮಾಡಿದ್ದೆ ಅಂದ್ರೆ ಮರೆತು ಬಿಡು. ಯಾರಿಗಾದ್ರೂ ಒಂದೆರಡು ರೊಟ್ಟಿ ಕೊಟ್ಟಿದ್ದೆ ಅಂದ್ರೆ ಕೊಟ್ಟು ಮರೆತು ಬಿಡುದು. ಯಾರಿಗಾದ್ರೂ ಒಂದಿಷ್ಟು ರೊಕ್ಕ ರೂಪಾಯಿ ಕೊಟ್ಟಿದ್ದೆ ಅಂದ್ರೆ ಮರೆತು ಬಿಡುದು. ಸ್ವಲ್ಪ ಮತ್ತ ಲಕ್ಷ ಕೋಟಿ ಕೊಟ್ಟ ಮತ್ತೆ ತಲೆ ಮೇಲೆ ಚಾಪೆ ಹಾಕೊಂಡು ಹೋಗ್ಬೇಕಾಗತ್ತ. ಯಾರಿಗಾದ್ರೂ ಒಂದಿಷ್ಟು ಔಷಧಕ್ಕ ಉಪಚಾರಕ್ಕಾಗಿ ನಾಲ್ಕು ರೂಪಾಯಿ ಕೊಟ್ಟಿದ್ದೆ ಅಂದ್ರೆ ಮರೆತು ಬಿಡು. ನಾ ಕೊಟ್ಟಿನಿ ನಾ ಕೊಟ್ಟಿನಿ ಅಂತ ಊರು ತುಂಬ ಹೇಳ್ಕೋತ ತಿರುಗಾಡಬೇಡ. ಯಾರಿಗಾದ್ರೂ ಒಂದಿಷ್ಟು ಏನಾದರೂ ಕೊಟ್ಟಿದ್ದಿ ಅಂದ್ರ, ಅವಶ್ಯಕತೆಗೆ ಬೀಳುವಂಥ ವಸ್ತುಗಳನ್ನು ನೀನೇ ಕೊಟ್ಟಿದ್ದಿ ಅಂದ್ರ ಮರೆತು ಬಿಡು. ಒಳ್ಳೇದು ಮಾಡಿದ್ದೆ ಅಂದ್ರ ಮರೆತು ಬಿಡು. ಆ ಬಳಿಕ ನಿನಗೆ ಯಾರಾದರೂ ಕೆಟ್ಟದ್ದು ಮಾಡಿದ್ರ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಸಾಯಿ ತನಕ ಹೇಳ್ಕೋತ ತಿರುಗಾಡೋದು. ನಾವು ಮೊದಲು ಭಾಳ ಚಲೋ ಇದ್ವಿ, ನಾಲ್ಕು ಜನ ಅಣ್ಣ ತಮ್ಮಂದಿರು ಕೂಡೇ ಇದ್ವಿ, ನಾಲ್ಕು ಜನನ ನಾಲ್ಕು ದಿಕ್ಕಿಗೆ ಮಾಡಿದ ಮಾಡಿದ ಹೇಳ್ಕೋತ ತಿರುಗಾಡಬೇಡ.
ಇನ್ನೊಬ್ರು ನೀನು ಬರೋ ಹಾದಿಯೊಳಗ ಮುಳ್ಳು ಚೆಲ್ಲಿದ್ರು ಅಂದ್ರ, ಕೆಟ್ಟದ್ದು ಮಾಡಿದ್ರು ಅಂದ್ರ, ಇಂಥವ್ರು ಮುಳ್ಳು ಹಾಕ್ಯಾರ ಮುಳ್ಳು ಹಾಕ್ಯಾರ ಅಂತ ಹೇಳಕ್ ಹೋಗಬೇಡ. ಯಾಕ ಜಗತ್ತಿನ ಜನಗಳಿಗೆ ಗೊತ್ತಿರದಿದ್ರು ಚಿಂತಿಲ್ಲ, ಜಗದೀಶನಿಗೆ ಗೊತ್ತಿರ್ತದ ಹಾಕಿದ್ದು. ಅದಕ್ಕೆ ಇನ್ನೊಬ್ಬರ ಬಗ್ಗೆ ಹೇಳಕ್ ಹೋಗಬೇಡ. ಒಳ್ಳೇದು ಮಾಡಿದ್ರು ಮರಿಬೇಕು, ಕೆಟ್ಟದ್ದು ಮಾಡಿದ್ದೆ ಅಂದ್ರೆ ಅದನ್ನು ಮರೆತು ಬಿಡ್ಬೇಕು. ಅಂದ್ರೆ ತಲೆ ತಣ್ಣಗಿರುತ್ತದ. ಮಾಡಿದ ಬಳಿಕ ನಾನು ಮಾಡಿನೆಂದಿ ಅದು ನಿನಗ ಶಾಂತಿ ಕೊಡೋದಿಲ್ಲ, ಅಶಾಂತಗೊಳ್ತದ ಮನಸ್ಸು. ಇನ್ನೊಬ್ಬರು ಮಾಡಿದ್ದ ಕೆಟ್ಟ ಗುಣವನ್ನು ನೀನು ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಮ್ಯಾಲ ಮ್ಯಾಲ ಮೆಲಕ್ ಹಾಕೋತ ಇದ್ದಿ ಅಂದ್ರೆ ಅವಾಗನು ಶಾಂತ ಆಗೋದಿಲ್ಲ ಮನಸ್ಸ, ಅಶಾಂತಗೊಳ್ತದ. ಅದಕ್ಕೆ ಒಳ್ಳೇದು ಮಾಡಬೇಕು, ಮಾಡಿ ಮರಿಬೇಕು. ಅದಕ್ಕೆ ಬಸವಣ್ಣವರು ಅಂತಾರೆ, ಮಾಡಿದೇನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಶಿವನ ಡಂಗುರ. ಮಾಡಿದೆ ನೆನ್ನಾದಿರ ಲಿಂಗಕ್ಕೆ, ನೀಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿ ಇರದಿದ್ದಡೆ, ಮಾಡಿದ್ದು ನೀಡಿದ್ದು ಮನದಲ್ಲಿ ಇರದಿದ್ದಡೆ, ಬೇಡಿದ್ದ ನೀಡುವ ನಮ್ಮ ಕೂಡಲ ಸಂಗಮ ದೇವಾ ದೇವಾ. ಮಾಡಿದೇನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಢಂಗುರ, ಶಿವನ ಡಂಗುರ, ಶಿವನ ಡಂಗುರ, ಶಿವನ ಡಂಗುರ. ಬಸವಣ್ಣವ್ರಂತಾರ, ಮಾಡಿದ್ದು ನೀಡಿದ್ದು ಮನಸ್ಸಿನೊಳಗ ಇತ್ತು ಅಂದ್ರ ಏಡಿಸಿ ಕಾಡ್ತದ, ಹಂಗ ಕಾಡೋದಲ್ಲ, ಏಡಿಸಿ ಕಾಡ್ತದ ಶಿವನ ಡಂಗುರ. ಆದ್ದರಿಂದ ನೀ ಏನು ಮಾಡು, ಮಾಡಿದ್ದು ನೀಡಿದ್ದು ಮನಸ್ಸಿನೊಳಗ ಇರ್ಲಾರ್ದಂಗ ಇದ್ದಿ ಅಂದ್ರ ಕೂಡಲ ಸಂಗಮ ದೇವ ನೀ ಬಯಸಿದ್ದನ್ನ ನೀಡ್ತಾನ ಅಂತ ಬಸವಣ್ಣವ್ರು ಹೇಳಿದ್ರು. ಹಾಗೆ ದಾನ ಮಾಡಬೇಕು, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರದು. ಮಾಡಿದ ಬಳಿಕ ನಾನನ್ನುವಂಥ ಗುಣ ಇರಬಾರದು. ಈ ಪರಿಯೊಳಗ ದಾನ ಮಾಡಿದೇವೆ ಅಂದ್ರ ಕೈಗಳು ಭೂಷಣಗೊಳ್ಳುತ್ತಾವು. ಹಸ್ತಸ್ಯ ಭೂಷಣಂ ದಾನಂ, ಕಂಠಸ್ಯ ಭೂಷಣಂ ಸತ್ಯಂ. ಕಂಠ ಅಂದ್ರ ಕೊರಳ, ಈ ಕೊರಳಿಗೆ ಭೂಷಣ ಯಾವುದು? ನೀವು ಹೇಳ್ತೀರಿ ಚಪ್ಪಲಾರ. ಪೋಕ್ ಒತ್ತು ಕೊಡಬಾಡ್ರಿ. ಹಾ, ಮತ್ತೆಲ್ಲ ಹದಗೆಟ್ಟು ಹೈದರಾಬಾದ್ ಆಗತ್ತೆ. ಯಾವುದು ಶೃಂಗಾರ ಅದು. ಆ ಬಳಿಕ ಏನು ಒಂದಿಷ್ಟು ಚೈನ್ ಸರ, ಹಳೆ ಕಾಲದ್ದು ಬೋರ್ಮಳ ಸರ, ಅವು ಏನೇನು ಅದಾವಲ್ಲ ವಸ್ತುಗಳ ಆಭರಣಗಳು ತಾಯಂದಿರು ಧರಿಸುವಂಥವು, ಅವುಗಳನ್ನು ಧರಿಸಿಕೊಂಡಾಗ ಮಾತ್ರ ನಮ್ಮ ಕೊರಳಿಗೆ ಭೂಷಣ ಶೃಂಗಾರ ಅಂತ ಭ್ರಮದೊಳಗೆ ಬೀಳಬೇಡ. ಅವರಂತರ ನಿನ್ನ ಕೊರಳಿಗೆ ಭೂಷಣ ಯಾವುದಂತ ಕೇಳಿದ್ರೆ ಇಲ್ಲಿಂದ ಏನು ಶಬ್ದಗಳು ಹೊರಗೆ ಬರುತ್ತಾವಲ್ಲ ಸತ್ಯದ ನುಡಿಗಳು. ಎಷ್ಟು ಚಲೋ ಮಾತು ಹೇಳ್ಯಾರ ಅವರು. ಕಂಠಸ್ಯ ಭೂಷಣಂ ಸತ್ಯಂ. ನೀ ಯಾವಾಗಲೂ ಏನು ಮಾಡ್ಕೋತ ಇರಬೇಕು? ಸತ್ಯದ ನುಡಿಗಳನ್ನು ಆಡ್ಕೋತ ಇರಬೇಕು. ಹೆಸರು ಎಷ್ಟು ಚಲೋ ಇಟ್ಟುಕೊಂಡಿರ್ತೀವಿ, ಹೆಸರು ಸತ್ಯಕ್ಕ. ಮುಂಜಾನಿಂದ ಸಂಜೆ ತನಕ ಸುಳ್ಳಕ್ಕ. ಏನು ಹೇಳ್ತಾಳ ಹಾಸಿಗೆಗಿದ್ದ ಒಂದು ಒಗದ್ಲ, ಸಂಜೆ ಸಂಜೆ ತನ ಒಕ್ಕೊಂತ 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 ಮತ್ತ ಆಗಾಗ ಬೆಕ್ಕ ಹಿಡ್ದ ನೀರು ಕುಡ್ಕೋತ ಮತ್ತ ಒಕ್ಕೊಂತ ಹಂಗ ಮತ್ತ ಮಕ್ಕೊಂಡ ಬಿಡೋದು. ಮುಂಜಾನಿಂದ ಸಂಜೆ ತನ ಸುಳ್ಳಕ್ಕ. ಎಲ್ಲರೂ ಹೆಸರಿಟ್ಟು ಕರೀತಾರೆ ಏನು? ಸತ್ಯಕ್ಕ. ಹೆಸರಿಗೂ ನಡತೆಗೂ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಸತ್ಯಕ್ಕಂತ ಹೆಸರು ಇಟ್ಕೊಂಡು ಕೊನೆಗೆ ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ಹಂಗ ಡಾಕ್ಟರ್ ಹೇಳಿರ್ತಾರಲ್ಲ, ಮುಂಜಾನೆ ಒಂದು ಮುಂಜಾನೆ ಒಂದು ಗುಳಿಗೆ ತಗೋ, ಮಧ್ಯಾಹ್ನ ಒಂದು ತಗೋ, ರಾತ್ರಿ ಒಂದು ತಗೋ, ಆರಾಮಕ್ಕಿದ ಅನ್ನೋದಿಲ್ಲ. ಹಂಗಾರ ಮುಂಜಾನೆ ಒಂದರ, ಮಧ್ಯಾಹ್ನ ಒಂದರ, ಉಂಡ ಮಲಗುವಾಗ ರಾತ್ರಿ ಒಂದರ ಕರೆ ಹೇಳಿ ಮಲಗಿದ್ರ ಸತ್ಯಕ್ಕ. ದಿವ್ಸಕ್ಕೆ ಮೂರರ, ನೂರಲ್ಲ ಮೂರು ಅಂದ್ರ ಸತ್ಯಕ್ಕ, ಇಲ್ಲಿಲ್ಲ ಅಂದ್ರ ಸುಳ್ಳಕ್ಕ ಹಾಕಿವಿ.
ಹಸ್ತಸ್ಯ ಭೂಷಣಂ ಸತ್ಯಂ. ಕೊರಳಿಗೆ ಭೂಷಣ ಯಾವುದು, ಶೃಂಗಾರ ಯಾವುದು? ಸತ್ಯದ ನುಡಿಗಳು. ಅದಕ್ಕ ಷಣ್ಮುಖ ಶಿವಯೋಗಿಗಳು ಹೇಳ್ತಾರ, ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೇನಯ್ಯ, ಇಲ್ಲಿಲ್ಲ ಕಾಣಿರೋ ಇದು ಕಾರಣ. ಅಖಂಡೇಶ್ವರನೆಂಬ ಲಿಂಗವನ್ನೊಲಿಸಲು ಸತ್ಯವನ್ನೇ ಸಾಧಿಸಬೇಕು. ಏನು ಅದ್ಭುತ ಮಾತು ಹೇಳ್ಯಾರವರು. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ, ಆ ಮನೆ ಕತೆ ಅಲ್ಲ, ಆರ್ ಸಿ ಸಿ ಮನೆದಲ್ಲಿದು. ನಮ್ಕಿನ ನೀವ ಚಂದ ಈ ಮನೆ ಕತೆ ಹೇಳಾಕತ್ತಾರ ಅವ್ರು. ಸತ್ಯದ ಮನೆಯಲ್ಲಿ ಅವರಿಗೂ ಇವರಿಗೂ ಸಾಮ್ಯತೆ ಅದ. ಇಲ್ಲಿದ್ದ ಏನು ಬರ್ಬೇಕು? ಸುಳ್ಳು ನುಡಿ ಬರಬಾರ್ದು, ಸತ್ಯದ ನುಡಿ ಬರ್ಬೇಕು. ಅಂದ್ರೆ ಇದು ಒಂದು ಮನಿ. ಇಂಥ ಮನಿಯೊಳಗ ಸತ್ಯ ಇತ್ತು ಅಂದ್ರ ಅಲ್ಲಿ ಶಿವ ಇರುತ್ತಾನ. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೇನಯ್ಯ ಪ್ರಶ್ನೆ ಮಾಡ್ತಾರ. ನೀ ಮುಂಜಾನಿಂದ ಸಂಜೆ ತನಕ ಬರೀ ಸುಳ್ಳು ಹೇಳ್ಕೋತ ತಿರುಗಾಡಿದಿ ಅಂದ್ರೆ ಇಲ್ಲಿಂದ ಬರೀ ಸುಳ್ಳು ನುಡಿಗಳ ಹೊರ ಹೊಮ್ಮೆ ಒಂದ ಬಳಿಕ ಅಲ್ಲಿ ಹೆಂಗ ಶಿವ ಇರ್ತಾನ? ಅದು ಅಸತ್ಯದ ಮನೆ ಆಗ್ತದ, ಸತ್ಯದ ಮನೆ ಆಗೋದಿಲ್ಲ. ಅಂತ ಅಸತ್ಯದ ಮನೆಯೊಳಗ ಶಿವ ಇರ್ಬೇಕಂತ ಅವನಿಗೆ ಅನಿಸೋದಿಲ್ಲ. ಅದಕ್ಕೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಮುಂದಿನ ಸಾಲಿನೊಳಗ, ಇಲ್ಲಿಲ್ಲ ಕಾಣಿರೋ, ಇಲ್ಲಿಲ್ಲ ಕಾಣಿರೋ, ಇದು ಕಾರಣ ಯಾಕಿರೋದಿಲ್ಲ ಅಂದ್ರ ಅಖಂಡೇಶ್ವರ ಅನ್ನುವಂಥ ಪರಮಾತ್ಮ ನಿನಗೆ ಒಲಿಬೇಕಾಗಿತ್ತಂದ್ರೆ ಜೀವನ ಪರ್ಯಂತರ ನೀ ಏನು ಮಾಡ್ಬೇಕು? ಏನಾಗ್ಬೇಕು? ಸತ್ಯ ಹರಿಶ್ಚಂದ್ರ ಆಗ್ಬೇಕು. ಜೀವನದ ತುಂಬೆಲ್ಲ ಸುಳ್ಳು ಹೇಳಿಸ್ಬೇಕಂತ ಪ್ರಯತ್ನ ಪಟ್ಟರು, ಆದರೂ ಸುಳ್ಳು ಹೇಳಲಿಲ್ಲ. ಏನು ಮಾಡಿದ? ಸತ್ಯವನ್ನೇ ಸಾಧಿಸಿದ. ಎಷ್ಟೇ ಎಡರು ತೊಡರುಗಳು ಬರಲಿ, ಕಷ್ಟ ಕಾರ್ಪಣ್ಯಗಳು ಬರಲಿ, ಎಷ್ಟೇ ತ್ರಾಸ ಬರುವಲ್ಯಾಕ ಸತ್ಯದ ಪಥವನ್ನ ಬಿಡಲಿಲ್ಲಲ್ಲ. ಹಾಗೆ ಒಂದಿಷ್ಟು ನಾವು ಏನು ಮಾಡೋದು? ಸತ್ಯವನ್ನ ನುಡಿಯೋದು, ಸತ್ಯದ ಮಾರ್ಗದೊಳಗ ಬದುಕೋದು. ಯಡಿಯೂರು ಸಿದ್ಧಲಿಂಗೇಶ್ವರರು ಇದನ್ನ ಹೇಳ್ತಾರ, ಸತ್ಯವ ನುಡಿಯುವುದೇ ಶೀಲ. ಎಷ್ಟು ಚಲೋ ಮಾತು ಹೇಳಿದ್ರು. ಶೀಲ ಅಂದ್ರೆ ಯಾವುದು?
ಸತ್ಯವನ್ನು ಹೇಳೋದೇ ಶೀಲ. ಇದಕ್ಕಿಂತ ಮಿಗಿಲಾದ ಶೀಲ ಮತ್ತೊಂದಿಲ್ಲ ಮನುಷ್ಯನೇ. ಅದಕ್ಕೆ ಒಂದಿಷ್ಟು ಸತ್ಯ ಇರಬೇಕು. ಅದು ಎಂಥ ಸತ್ಯ? ತ್ರಿಕಾಲ ಅಬಾಧಿತ ಸತ್ಯ, ಅದು ಯಾವಾಗಲೂ ಇರುವಂಥದ್ದು. ಈಗ ಹರಿಶ್ಚಂದ್ರ ಎಂದೋ ಬದುಕಿ ಬಾಳಿ ಹೋಗ್ಯಾನ, ಇನ್ನೂ ತನಕ ನೆನೆಸೋದಿಲ್ಲೇನು ಅಂತಿರ್ತಾರ ಕೆಲವರು. ಅಪಹಾಸ್ಯದೊಳಗ ಸಹಿತ ಸತ್ಯ ಹರಿಶ್ಚಂದ್ರ ನೆನೆಸ್ತಾರ. ಏನಂತ? ನೀ ಏನು ಹರಿಶ್ಚಂದ್ರನ್ ತುಂಡಾಗೇನಂತಾರ. ಅಪಹಾಸ್ಯ ಆದರೂ ಸಹಿತ ಹರಿಶ್ಚಂದ್ರನ ಸ್ಮರಣೆ ಅದ ಅಲ್ಲಿ. ಕಾರಣ ಸತ್ಯಕ್ಕಷ್ಟು ಬೆಲೆ ಅದ. ಸತ್ಯೇನ ವೃತಾಯಸ್ಯ, ಎಷ್ಟು ಚಲೋ ಹೇಳ್ತಾರ. ಸತ್ಯವೇ ನಿನ್ನ ವೃತ ಆಗಿರ್ಬೇಕು ಹೊರತು ನಮ್ಮ ವೃತ ಹಂಗಿಲ್ಲ. ದೇವ್ರ ಮ್ಯಾಲಾಗ್ಯವು. ಸೋಮವಾರ ಉಪವಾಸ, ಮಂಗಳವಾರ ಉಪವಾಸ. ಸೋಮವಾರ ಕಲಬುರ್ಗಿ ಶರಣಪ್ಪಗ, ಮಂಗಳವಾರ ಮಂಗಲಗೌರಿಗೆ, ಬುಧವಾರಕ್ಕೆ ಗುಡ್ಡದ ಬೂದೀಶ್ವರಗ, ಗುರುವಾರಕ್ಕೆ ಅಲ್ಲಾ ಸಾಬಗ, ಶುಕ್ರವಾರಕ್ಕೆ ಮತ್ತು ಗುಡ್ಡದ ಎಲ್ಲಮ್ಮಗ, ಶನಿವಾರಕ್ಕೆ ಹನುಮಂತೇವ್ರಿಗೆ, ರವಿವಾರ ಸುಟಿನ? ರವಿವಾರ ರಜೆ ಅಂತಿಲ್ಲ. ಆ ಕಡೆಗೆ ಹೋಗ್ರಿ ಸ್ವಲ್ಪ ಆ ಕಡೆ ಬಳ್ಳಾರಿ ಡಿಸ್ಟಿಕ್ಕಿಗೆ, ಅಲ್ಲಿ ಗುಡ್ಡದ ಮೈಲಾರ ಅಂತದ. ರವಿವಾರಕ್ಕೆ ಆ ದೇವ್ರಿಗೆ ಉಪವಾಸ. ಇದಕ್ಕೆ ವೃತ ಅನ್ನುವಲ್ರವರು. ಅವ್ರೇನಂತಾರ? ಸತ್ಯಂ ಹೃದಯಸ್ಯ. ಎಷ್ಟು ಚಲೋ ಹೇಳ್ತಾರ, ಸತ್ಯವೇ ನಿನ್ನ ವೃತ ಆಗಬೇಕು. ಅದಕ್ಕೆ ಅವರು ಕಂಠಕ್ಕ ಬೆಲೆ ಬರಬೇಕಾಗಿತ್ತು. ಕೊರಳಿಗೆ ಶೃಂಗಾರ ಯಾವುದು, ಭೂಷಣ ಯಾವುದು ಅಂದ್ರೆ ನೀನು ನುಡಿಯುವ ಸತ್ಯದ ನುಡಿಗಳು.